ಈಗ ಎಲ್ಲರೂ ಸ್ಥಳೀಯರೇ, ಹೊರಗಿನವ್ರು ಯಾರು ಇಲ್ಲ, ಪಾಕಿಸ್ತಾನದವ್ರು ಯಾರು ಇಲ್ಲ ಇಲ್ಲಿ. ಎಲ್ಲ ಭಾರತೀಯರೇ, ಕನ್ನಡದವರೇ, ಕನ್ನಡ ಬಲ್ಲವರು, ಎಲ್ಲ ಬಲ್ಲವರು, ಪರಿಶಿಷ್ಟ ಜಾತಿಯವರು, ಅವರೇ ಇಲ್ಲಿ ಸ್ಪರ್ಧೆ ಮಾಡ್ತಾರೆ. ದಯಮಾಡಿ ನೀವು ಅವ್ರ ಪರವಾಗಿ ಪ್ರಚಾರ ಮಾಡಿ, ಅವ್ರ ಅಭಿಪ್ರಾಯ ಸಂಗ್ರಹ ಮಾಡಿ, ಬೂಸ್ಟ್ ಅಪ್ ಮಾಡಿ, ಅವ್ರನ್ನ ಗೆಲ್ಲಿಸ್ಲಿಕ್ಕೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಸಹಾಯ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ಒಳ್ಳೇದಾಯ್ತಲ್ಲ, ಅವರೇ ರಾಮ, ಸ್ವತಃ ಸಿದ್ದರಾಮಯ್ಯನೇ ರಾಮ. ಆ ರಾಮಗೆ ಹೋಗಿ ಯಾಕೆ ಪೂಜೆ ಮಾಡಬೇಕು? ಅವ್ರ ಊರಿನಲ್ಲೇ ರಾಮ ಮಂದಿರ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ ಅಲ್ವಾ? ಅಲ್ಲಿ ಯಾಕೆ ಹೋಗ್ಬೇಕು? ಅವರು ಬಿ ಜೆ ಪಿ ರಾಮ, ಅದು ಬಿ ಜೆ ಪಿಯವ್ರನ್ನ ಅವ್ರನ್ನ ಇವ್ರನ್ನ ಕಲಿಸ್ಕೊಂಡು ಭಜನೆ ಮಾಡ್ತಾರೆ, ಮಾಡ್ಕೊಳ್ಳಿ, ನಮಗೇನಂತೆ. ನಮ್ಮ ರಾಮ ಎಲ್ಲ ಕಡೆಗಿದ್ದಾನೆ, ನಮ್ಮ ರಾಮ ಎದೆಯಲ್ಲೇ ಇದ್ದಾನೆ. ಹಾಂ, ನಾನು ಆಂಜನೇಯ, ಆಂಜನೇಯ ಏನು ಮಾಡಿದ ಅನ್ನೋದು ಗೊತ್ತಲ್ಲ ಅಲ್ಲ? ನಾವೆಲ್ಲ ಶ್ರೀರಾಮನ ಭಕ್ತರು. ನಾವೆಲ್ಲರೂ ಹೆಚ್ಚು ಜನ ನಮ್ಮ ನಮ್ಮ ಸಮುದಾಯದವರು ಆಂಜನೇಯ ಅಂತ ಇಟ್ಕೊತಾರೆ, ರಾಮ ಅಂತ ಇಟ್ಕೊತಾರೆ, ಹನುಮಂತ ಅಂತ ಇಟ್ಕೊತಾರೆ, ಮಾರುತಿ ಅಂತ ಇಟ್ಕೊತಾರೆ. ರಾಮ, ಆಂಜನೇಯ ಇವರೆಲ್ಲ ನಮ್ಮ ವರ್ಗಕ್ಕೆ ಸೇರಿದವರು. ಅದರಿಂದ ಅವ್ರ ಮೇಲೆ ನಮಗೆ ಭಾಳ ಪ್ರೀತಿ, ಗೌರವ, ವಿಶ್ವಾಸ ಇದೆ. ಅಲ್ಲ, ಅವ್ರು ಯಾವಾಗಲೂ ಅಷ್ಟೇ ಅಲ್ಲ, ಧರ್ಮದ ಮೇಲೆ ಧರ್ಮ ಧರ್ಮಗಳನ್ನು ಒಡೆದಾಳುವ ನೀತಿ ಅವ್ರದ್ದು. ಯಾವುದಾದ್ರೂ ಒಂದು ಧರ್ಮವನ್ನು ಉಗ್ರವಾಗಿ ಟೀಕೆ ಮಾಡಿಬಿಟ್ರೆ ಇತರ ಧರ್ಮೀಯರು ಓಟ್ ಹಾಕ್ತಾರೆ ಅನ್ನೋ ಒಂದು ಭ್ರಮೆಯಲ್ಲಿದ್ದಾರೆ. ಹದಿನಾಲ್ಕು ವರ್ಷ ನೋಡಿದ್ದಾರೆ, ಆಯಿತು, ಹಿಂದೂಗಳು ಯುವಕರಿಗಾರ ಮಾಡ್ಬೇಕಲ್ಲ ಅವರು. ಈಗ ಯಾರಿಗೆ ಅನುಕೂಲ ಆಗಿದೆ ಅನ್ನೋದು ಬೇಕಲ್ಲ. ಹಾಂ, ನಾವೆಲ್ಲ ಹಿಂದೂಗಳೇ. ಏನು ಹಿಂದೂಗಳನ್ನೆಲ್ಲ ಅವರೇನು ಹಿಂದೂ ಧರ್ಮನ ಹಿಂದೂಗಳನ್ನೆಲ್ಲ ಅವರೇನು ಕೊಂಡ್ಕೊಂಡಿಲ್ಲ. ಹಿಂದೂ ಧರ್ಮದ ಅದ ಆಧಾರ ಧರ್ಮ ಧರ್ಮವನ್ನು ಭಾರಿ ನಾವು ಧರ್ಮದ ಪ್ರತಿಪಾದಕರು ಅಂತೇಳಿ ಮಾಡ್ತಾ ಇದ್ದಾರೆ. ಆ ಧರ್ಮಗಳಲ್ಲಿ ಎಷ್ಟು ಜಾತೀಯತೆ ಇದೆ, ಮೇಲಿದೆ, ಕೀಳಿದೆ, ಎಲ್ಲೆಲ್ಲಿ ಜನನ ಇಟ್ಟಿದ್ದಾರೆ, ಯಾವ ಧರ್ಮ ಶೋಷಣೆ ಮಾಡ್ತಾ ಇದೆ, ಶೋಷಣೆ ಮಾಡೋದಕ್ಕೆ ಏನಾದರೂ ಇವರು ಪರಿಹಾರ ನೀಡಿದಾರಾ? ನಾನು ಮೊನ್ನೆ ಹೇಳಿದೆ, ಮಂದಿರ ಸಾಕು, ಇನ್ನೂ ಜನ ಮನೆ ಮನನ ಕಟ್ಟ್ರಿ, ಇನ್ನೂ ಜನಗಳು ಈ ದೇಶದ ಜನ ನಾಯಿ ನರಿಗಳು ಕೂಡ ವಾಸ ಮಾಡಲಿಕ್ಕೆ ಯೋಗ್ಯವಲ್ಲದಂಥ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ಊರಿನ ಎಲ್ಲ ಮಲಮೂತ್ರ ಮಾಡಿರ್ತಕ್ಕಂಥ ಕೊಚ್ಚೆ ನೀರು ಹೋಗುತ್ತಲ್ಲ, ಆ ಕೊನೆಯಲ್ಲಿ ಯಾರು ಕೇಳಲ್ಲ ಅಂಥ ಸ್ಥಳದಲ್ಲಿ ಹೋಗ್ಬಿಟ್ಟು ವಾಸ ಮಾಡ್ತಾ ಇದ್ದಾರೆ. ಅಂಥ ಜನರನ್ನ ಕೈ ಹಿಡಿದು ಅವ್ರ ಕಣ್ಣೀರು ಒರೆಸಿ ಬೀದಿಯಲ್ಲಿರ್ತಕ್ಕಂಥವ್ರನ್ನ ಕರ್ಕೊಂಬಂದು ಸೂರು ಕೊಟ್ಟು ಅವನ್ನ ರಕ್ಷಣೆ ಮಾಡಿ ಇಲ್ಲಿ ರಾಮ ಮಂದಿರ ಕಟ್ಟ್ರಿ. ರಾಮ ಮಂದಿರ ಅಂದ್ರೆ ಯಾವುದಂದ್ರೆ ಈ ಮನೆ ಇಲ್ಲದ, ಸೂರಿಲ್ಲದ, ಗುಡಿಸಲಿಲ್ಲದ, ಬಾತ್ರೂಮ್ನಲ್ಲಿ ವಾಸ ಮಾಡುವ, ಮರದಡೆಯಲ್ಲಿ ವಾಸ ಮಾಡುವ, ಚರಂಡಿಯಲ್ಲಿ ವಾಸ ಮಾಡುವ ಜನರನ್ನ ಮನೆ ಕಟ್ಟಿ ಅದಕ್ಕೆ ರಾಮ ಮಂದಿರ ಅಂತ ಇಡ್ರಿ. ಆಗ ರಾಮ, ನಿಜವಾದ ರಾಮ ಅಲ್ಲಿ ಬಂದು ನಿಮಗೆ ಆಶೀರ್ವಾದ ಮಾಡ್ತಾನೆ, ಓಟಿನ ರಾಮ ಅಲ್ಲ.